ಆದರೆ ಕನ್ನಡ ಸಾಹಿತ್ಯದಲ್ಲಿರುವಂಥ ಸತ್ವ, ಕನ್ನಡದಲ್ಲಿರುವಂಥ ವೈವಿಧ್ಯಮಯವಾದಂಥ ಸಾಹಿತ್ಯ ತಮಿಳು ಭಾಷೆನಲ್ಲಿ ಇಲ್ಲ ಅಂತಲೇ ನಾವು ಹೇಳಬೇಕಾಗಿ ಬರುತ್ತೆ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾನಿಲಯದ ಮೊದಲ ಕುಲಪತಿಗಳಾಗಿರುವ ಇವರು ಬರೆದಿರುವ ಕೃತಿಗಳು ಅಸಂಖ್ಯಾತವಾದದ್ದು. ಯಾವುದೋ ಒಂದು ವಿಷಯದ ಬಗ್ಗೆ ಬರೆದಿದ್ದಾರೆ ಅಂತಲ್ಲ. ಸುಮಾರು 85ಕ್ಕಿಂತ, ಅವ್ರಿಗೆ ವಯಸ್ಸು 73 ಅಂತ ಹೇಳಿದ್ರೀಗ, ಅವ್ರ ವಯಸ್ಸಿಗಿಂತ ಹೆಚ್ಚು ಕೃತಿಗಳನ್ನು, ಸುಮಾರು 85ಕ್ಕಿಂತ ಹೆಚ್ಚು ಕೃತಿಗಳನ್ನು ಬರೆದಿರುವಂಥವ್ರು. ಒಂದಕ್ಕಿಂತ ಒಂದು ವಿಭಿನ್ನವಾದಂತು ಆ ಕೃತಿಗಳೆಲ್ಲವೂ ಕೂಡ. ಕನ್ನಡ ಸಾಹಿತ್ಯದಷ್ಟೇ ಸಂಸ್ಕೃತ ಸಾಹಿತ್ಯದಲ್ಲೂ ಕೂಡ ಆಳವಾದ ಪಾಂಡಿತ್ಯವನ್ನು ಹೊಂದಿರುವ, ಅದೇ ಸಂದರ್ಭದಲ್ಲಿ ಭಾರತದ ಇನ್ನಿತರ ಭಾಷೆಗಳಲ್ಲಿ ನಡೀತಾ ಇರುವ ಸಾಹಿತ್ಯದ ಬಗ್ಗೆ ಕೂಡ ಆಳವಾದ ತಿಳುವಳಿಕೆಯನ್ನು ಹೊಂದಿರುವ ಮಲ್ಲೇಪುರಂ ಸರವರ ಹೆಸರಿನಲ್ಲಿ ನಡೀತಾ ಇರುವಂತಹ ಈ ಕಾರ್ಯಕ್ರಮದಲ್ಲಿ ಈ ದಿನ ಈ ಪ್ರಶಸ್ತಿ ನನಗೆ ದೊರಕಿರುವಂಥದ್ದು ನಿಜವಾಗ್ಲೂ ನನಗೆ ತುಂಬ ಸಂತೋಷ ಮತ್ತು ಮರೆಯಲಾಗದ ಕ್ಷಣಗಳು ಅಂತ ಅಂದ್ಕೊಳ್ತೀನಿ ನಾನು. 2011ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅನುವಾದ ಪ್ರಶಸ್ತಿ ನನಗೆ ಸಿಕ್ಕಾಗ ಭುವನೇಶ್ವರದಲ್ಲಿ ಆ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಅದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇರಬಹುದು, ಆದರೆ ಕಾರ್ಯಕ್ರಮದಲ್ಲಿದ್ದಂಥವ್ರು ಯಾರೂ ನಮಗೆ ಪರಿಚಯನೇ ಇಲ್ಲ. ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ಇಲ್ಲಿ ಆಫೀಸಿಂದ ಬಂದವರು ಒಂದಿಬ್ಬರು ಆಫೀಸ್ ಬೇರರ್ಸನ್ನು ಬಿಟ್ಟರೆ ಇನ್ಯಾರೂ ಕೂಡ ನಮಗೆ ಗೊತ್ತಿರೋರಿಲ್ಲ. ಅನಾಥ ಭಾವನೆಯಲ್ಲಿ ನಮ್ಮವ್ರು ಯಾರೂ ಇಲ್ಲದೆ ಇರುವಂಥ ಒಂದು ಜಾಗದಲ್ಲಿ ಹೋಗಿ ಅಂಥದ್ದೊಂದು ಪ್ರಶಸ್ತಿ ಸ್ವೀಕಾರ ಮಾಡಿದ್ದೀನಲ್ಲ ಅಂತ ಅನ್ನಿಸ್ತಾ ಇತ್ತು. ಆದರೆ ಇವತ್ತು ಮಲ್ಲೇಪುರಂ ಸರ್ ಹೆಸರಿನಲ್ಲಿರುವಂಥ ಪ್ರಶಸ್ತಿ ಅವರೇ ಇದ್ದಾರೆ. ಅವರ ನಡುವೆ ಕುಳಿತಿರೋ ಪ್ರತಿಯೊಂದು ಮುಖಗಳು, ಪ್ರತಿಯೊಬ್ಬರೂ ಕೂಡ ನನ್ನ ಹಿರಿಯರು, ಆತ್ಮೀಯರು, ಗೆಳೆಯರು, ಎಷ್ಟು ಜನ ಇದ್ದೀರಾ, ನಿಮ್ಮ ಸಮ್ಮುಖದಲ್ಲಿ ಇಂಥದ್ದೊಂದು ಪ್ರಶಸ್ತಿಯನ್ನು ತೆಗೆದುಕೊಳ್ತಾ ಇರುವಂಥದ್ದು ನಿಜವಾಗ್ಲೂ ಬಹಳ ನನಗೆ ಸಂತೋಷದ ವಿಷಯ ಅಂತೇಳಿ ನನಗನ್ಸುತ್ತೆ. ಈ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದಂಥ ಈ ಟ್ರಸ್ಟ್ನ ಅಧ್ಯಕ್ಷರಾದಂಥ ಡಾಕ್ಟರ್ ಶ್ರೀಶೈಲ್ ನಾಗರಾಳ ಸರ್ ಅವರಿಗೂ, ಇದಕ್ಕೆ ಮುಖ್ಯ ಕಾರಣಕರ್ತರಲ್ಲಿ ಒಬ್ಬರಾದ ವೇದಿಕೆಯ ಮುಂದೆ ಕೂತಿರುವಂಥ ಡಾಕ್ಟರ್ ಪೋತೆ ಸರ್ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸಬೇಕು ಅಂತ ಅಂದ್ಕೊಳ್ತೀನಿ. ಈ ಕಾರ್ಯಕ್ರಮದ ಆರಂಭದಲ್ಲಿ ಮಾತನಾಡಿದಂತಹ ವೇದಿಕೆ ಮೇಲೆ ಇರುವ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಕರ್ನಾಟಕದ ಖ್ಯಾತ ಸಾಹಿತಿಗಳು, ವಿಮರ್ಶಕರು ಆದಂಥ ಕುಮ್ಮೀಸ್ ಅವರು ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರು. ತಳವರ್ಗದಿಂದ ಬಂದಂತಹ ಜನ ತುಂಬ ಕಷ್ಟಪಟ್ಟು ಮೇಲೆ ಬಂದಂಥವರು ಯಾವುದಾದ್ರೂ ಸಾಧನೆ ಮಾಡ್ತಾರೆ, ಆ ಕ್ಷೇತ್ರದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಅನ್ನುವಂಥ ಒಂದು ಮಾತನ್ನು ಹೇಳಿದ್ರು. ಅವರು ಹೇಳೋವಾಗ ನನಗೆ ನನ್ನ ಜೀವನದ, ನನ್ನ ಬದುಕಿನ ಕೆಲವು ಘಟನೆಗಳು ಕೂಡ ನೆನಪಾದವು. ನಾನು ಇದೇ ಬೆಂಗಳೂರಿನ ಪ್ರಕಾಶ್ ನಗರದಲ್ಲಿ ಒಂದು ನನ್ನ ತಂದೆ ಬೇಕ್ರಿ ನಡೆಸ್ತಾ ಇದ್ರು. ಬೇಕ್ರಿನಲ್ಲಿ ಓದ್ಕೊಂಡು, ಪಾಲನೇತ್ರ ಸರ್, ಗೋಮೂರ್ತಿ ಸರ್ ಇದ್ದಾರೆ, ಅವರೆಲ್ಲ ನಮ್ಮ ಬೇಕ್ರಿಗೆ ಬರ್ತಾ ಇದ್ದಾರೆ. ನಾನು ಓದಿದ ಅದೇ ಸರ್ಕಾರಿ ಮಾಧ್ಯಮಿಕ ಶಾಲೆಯಲ್ಲಿ ಓದಿದಂಥವ್ರು ಅವರು. ಹರಿಶ್ಚಂದ್ರ ಘಾಟ್ ಎದುರುಗಡೆ ಇದ್ದಂಥ ಸ್ಕೂಲ್ನಲ್ಲಿ ಓದಿದ್ದು. ನನ್ನ ಬೇಕ್ರಿನಲ್ಲಿ ನಾನು ಸ್ಕೂಲಿಗೆ ಹೋಗಿ ಬಂದ ನಂತರ ಅಥವಾ ಸ್ಕೂಲಿಗೆ ಹೋಗೋದಕ್ಕೆ ಮುಂಚೆ ನಾನು ವ್ಯಾಪಾರ ಮಾಡ್ತಾಯಿದ್ದೆ. ನಮ್ಮ ಅಂಗಡಿನಲ್ಲಿ ನಾನೇ ನಿಲ್ತಾ ಇದ್ದಿದ್ದು. ಆ ದಿನಗಳಲ್ಲಿ ಇವತ್ತಿನ ಹಾಗೆ ಪ್ಲಾಸ್ಟಿಕ್ ಪೇಪರ್ಗಳಲ್ಲಿ, ಪ್ಲಾಸ್ಟಿಕ್ ಕವರ್ಗಳಲ್ಲಿ ಎಲ್ಲವನ್ನೂ ಕಟ್ಕೊಡುವಂಥ ಪದ್ಧತಿ ಇರ್ತಾ ಇರಲಿಲ್ಲ. ಏನಿದ್ರೂ ನ್ಯೂಸ್ ಪೇಪರ್ಗಳಲ್ಲಿ ಪ್ರತಿಯೊಂದನ್ನು ಪ್ಯಾಕ್ ಮಾಡ್ತಾ ಇದ್ದಿದ್ದು, ಕಟ್ಟಿಕೊಡ್ತಾ ಇದ್ದಿದ್ದು. ಮನೆಯಲ್ಲಿ ಪೇಪರ್ನ ಓದಿದ್ಮೇಲೆ ಎಲ್ಲರೂ ಬೇರೆ ಬೇರೆ ಅಂಗಡಿ, ದಿನಸಿ ಅಂಗಡಿಗಳಿಗೆ, ಇಂದ ಅಂಗಡಿಗಳಿಗೆ, ಇವತ್ತೆಲ್ಲ ಅದನ್ನು ಹಳೆ ಪೇಪರ್ ಅಂಗಡಿಗೆ ಹಾಕ್ತೀವಲ್ಲ, ಹಂಗೆ ಹಳೆ ಪೇಪರ್ ಅಂಗಡಿಗೆ ಹಾಕ್ತಾ ಇರಲಿಲ್ಲ. ದಿನಸಿ ಅಂಗಡಿಗಳಿಗೂ ಅಥವಾ ಈ ಥರ ಎಲ್ಲ ಅಂಗಡಿಗಳಿಗೂ ಕೂಡ ಮನೇಲಿರೋರು ತೊಗೊಂಡೋಗಿ ಹಳೆ ಪೇಪರ್ನ ಹಾಕ್ಬಿಡ್ತಾಯಿದ್ರು. ಹಾಗೆ ನಮ್ಮ ಬೇಕರಿಗೂ ಕೂಡ ತುಂಬ ಪೇಪರ್ ಬರೋದು. ಸುಧಾ, ಪ್ರಜಾಮತ ಅವಾಗ ತುಂಬ ಫೇಮಸ್ಸು. ಪೇಪರ್ಗಳ ಜೊತೆಗೆ ಮ್ಯಾಗ್ಝಿನ್ಗಳಲ್ಲಿ ಅದು ತರಂಗ ಅದೆಲ್ಲನೂ ಬರ್ತಾ ಇರೋದು. ನಾನು 5ನೇ ಕ್ಲಾಸ್ನಿಂದ ಹೆಚ್ಚು ಕಡಿಮೆ ನಾನು ಫಸ್ಟ್ PUC ಓದೋವರೆಗೂ ನಮ್ಮ ಬೇಕ್ರಿನಲ್ಲೇ ಇದ್ದೆ. 5ನೇ ಕ್ಲಾಸಿಂದ ಓದೋಕ್ಕೆ ಶುರು ಮಾಡಿದಂಥವಳು ನಮ್ಮ ಅಂಗಡಿಗೆ ಬಂದ ಒಂದು ಪುಸ್ತಕವನ್ನು ಬಿಡ್ತಾ ಇರಲಿಲ್ಲ, ಪ್ರತಿಯೊಂದನ್ನು ಓದ್ತಾ ಇದ್ದೆ. ಆವಾಗಲೇ ನಾನು ಕುವೆಂಪು ಅವರ ಎಲ್ಲ ಕಾದಂಬರಿಗಳು, ಅನಕೃ ಅವ್ರದ್ದು ಸುಮಾರು ಒಂದು ಕಾದಂಬರಿನೂ ಬಿಟ್ಟಿಲ್ಲ. ಶಿವರಾಮ್ ಕಾರಂತರ 45 ಕಾದಂಬರಿಗಳು, ಕುವೆಂಪು ಅವರ ರಾಮಾಯಣ ದರ್ಶನಂ ಕೃತಿಯನ್ನು ನಾನು 10th standard ಓದಿದ ಮೇಲೆ ರಜೆ, ಬಿಡುವಿನ ಬೇಸಿಗೆ ರಜೆ ಬರುತ್ತಲ್ಲ ಸರ್, ನೀವು ಹೇಳೋದು ಯಾಕಿದ್ದ ನೆನಪಿಸ್ಕೋತಿದ್ದೀನಿ ಅಂದರೆ, ಕುಮ್ಮಿ ಸರ್ ಹೇಳಿದ್ರು ಹಳಗನ್ನಡ ಪದ್ಯಗಳನ್ನು ನಾನು ಬಹಳ ಚೆನ್ನಾಗಿ ಹೇಳ್ತೀನಿ, ನೆನಪಿಸ್ಕೊಳ್ತೀನಿ ಅಂತ ಹೇಳಿದ್ರಲ್ಲ. ನಾನಾಗ ಹೈಸ್ಕೂಲಿನ ವಿದ್ಯಾರ್ಥಿ ಆಗಿರುವ ದಿನಗಳಲ್ಲಿ ನಮ್ಮ ಬೇಕ್ರಿನಲ್ಲಿ ಬರ್ತಾ ಇದ್ದಂಥ ಎಲ್ಲ ಪುಸ್ತಕಗಳನ್ನು ಓದ್ತಾ ಇದ್ದೆ. ಮೊದಲು ಸುಧಾ ತರಂಗದಂಥ ಮ್ಯಾಗ್ಝಿನ್ಗಳನ್ನು ಓದೋಕ್ಕೆ ಶುರು ಮಾಡಿದಂಥವಳು ಆಮೇಲೆ ಸಾಹಿತ್ಯ ಕೃತಿಗಳನ್ನು ಓದ್ತಾ ಇದ್ದಿದ್ದು, ಕಾದಂಬರಿಗಳನ್ನೆಲ್ಲ ಓದ್ತಾ ಇದ್ದಿದ್ದು. ನಮ್ಮಮ್ಮ ಬಂದಿದ್ದಾರೆ, ಆ ಕಾದಂಬರಿಗಳನ್ನು ಓದ್ಬೇಕಾದ್ರೆ ಹೆಣ್ಮಕ್ಳು ಕಾದಂಬರಿಗಳನ್ನು ಓದಬಾರ್ದು ಅನ್ನುವಂಥ ಅಭಿಪ್ರಾಯ ಮನೆಗಳಲ್ಲಿ ಇರೋದು. ಆ ಸಂದರ್ಭದಲ್ಲಿ ಓದೋಕೆ ಬಿಡ್ತಾ ಇರಲಿಲ್ಲ. ಟೆಕ್ಸ್ಟ್ ಬುಕ್ಗಳನ್ನ ನಡುವೆ ಬಚ್ಚಿಟ್ಕೊಂಡು ಕಾದಂಬರಿಗಳನ್ನು ಓದುವಂತಹ ಒಂದು ಅಭ್ಯಾಸವನ್ನು ಕೂಡ ನಾನು ಇಟ್ಕೊಂಡಿದ್ದದುಂಟು. ಹಂಗೆ ಓದ್ತಾ ಇದ್ದವಳು. ಆಮೇಲೆ ಎಷ್ಟು ನಾನು ಅದರಲ್ಲಿ ಇನ್ವಾಲ್ವ್ ಆಗಿ ಓದ್ತಾ ಇದ್ದೆ ಅಂದರೆ, ಬರೀ ಓದೋದು ಮಾತ್ರ ಅಲ್ಲ, ಹಳಗನ್ನಡ ಸಾಹಿತ್ಯ ನನಗೆ ಬಹಳ 8ನೇ ಕ್ಲಾಸಿಂದನೂ ಕೂಡ ಬಹಳ ಆಸಕ್ತಿಕರವಾದಂಥದ್ದು. ತುಂಬ ಇಂಟ್ರೆಸ್ಟ್ ಇಟ್ಕೊಂಡು ಓದ್ತಾ ಇದ್ದೆ. ಅದಕ್ಕೆ ರೀಸನ್ ಏನು ಅಂದರೆ, ನನ್ನ ಕ್ಲಾಸಲ್ಲಿರೋರೆಲ್ಲ ಹಳಗನ್ನಡ ಓದೋಕ್ಕೆ ಆಗಲ್ಲ ಅಂತ ಇದ್ರು. ನನಗೆ ಬಹಳ ಈಸಿಯಾಗಿ ಬರ್ತಾ ಇತ್ತು, ಅದನ್ನ ತುಂಬ ಚೆನ್ನಾಗಿ ಓದ್ತಾ ಇದ್ದೆ. ಆ ದಿನಗಳಲ್ಲಿ ಓದಿರುವಂಥ ಪದ್ಯಗಳು ಇವತ್ತಿಗೂ ಕೂಡ ನನಗೆ ನೆನಪಿನಲ್ಲಿದೆ. ನಮಗೆ ಟೆಕ್ಸ್ಟಾಗಿ ಇಟ್ಟಿದ್ದಂಥ ಸರ್ ಹೇಳಿದ್ರು, ಯಾವ್ದಾದ್ರು ಒಂದೆರಡು ಪದ್ಯಗಳನ್ನು ಕೂಡ ಹೇಳು ಅಂತ. ನಾನು 8, 9, 10ನೇ ಕ್ಲಾಸ್ನಲ್ಲಿ ಓದಿರುವಂಥ ರನ್ನನ ಗದಾಯುಧದ ಒಂದು ಪದ್ಯ ಇವತ್ತು ಹೇಳೋದಕ್ಕೂ ಕೂಡ ನನಗೆ ನೆನಪಿದೆ. ರನ್ನ ಕನ್ನಡದ ಎಂಥ ಶಕ್ತಿಶಾಲಿಯಾದಂತಹ ಕವಿ, ಅವನ ಪದಗಳ ರಚನೆ ಸಂಯೋಜನೆ ಎಲ್ಲ ಹೇಗಿದೆ ಅಂತಂದರೆ, ಒಂದು ಸರ್ತಿ ನಾವು ಅದನ್ನು ಮನಸ್ಸಿನಲ್ಲಿ ಹಾಕ್ಕೊಂಡ್ಬಿಟ್ವಿ ಅಂತಂದರೆ ನಮ್ಮ ಜೀವಮಾನ ಪೂರ್ತಿ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಸಿಂಹಾವಲೋಕನ ತಂತ್ರವನ್ನು ಅಳವಡಿಕೆ ಮಾಡಿಕೊಂಡು ಒಂದು ಪದ್ಯವನ್ನು ಬರೀತಾನೆ ಅವನು. ಭೀಮ ಮತ್ತು ದುರ್ಯೋಧನರ ಆ ವೈಶಂಪಾಯನ ಸರೋವರದ ಸಂದರ್ಭದಲ್ಲಿ ನಡೆಯುವಂತಹ ಒಂದು ಪ್ರಸಂಗದ ಪದ್ಯ ಅದು. ವೈಶಂಪಾಯನ ಸರೋವರದಿಂದ ಮೇಲೆದ್ದು ಬಂದಂತಹ ದುರ್ಯೋಧನ ಮತ್ತು ಭೀಮ ಇಬ್ಬರ ನಡುವೆ ಗದಾಯುದ್ಧ ನಡೆಯುತ್ತೆ. ಆಗ ಮೊದಲು ದುರ್ಯೋಧನ ಭೀಮನಿಗೆ 3 ಏಟುಗಳನ್ನು ಹಾಕ್ತಾನೆ. ಆ 3 ಏಟುಗಳನ್ನು ಸ್ವೀಕಾರ ಮಾಡಿರುವಂಥ ಭೀಮ ದುರ್ಯೋಧನ 5 ಏಟುಗಳನ್ನು ಹಾಕ್ತಾನೆ. ಒಂದೊಂದು ಏಟು ಹಾಕುವಾಗ್ಲೂ ನಾನು ಏನಕ್ಕೆ ಹೊಡಿತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೊಡಿತಾನೆ ಅವನು. ಇದು ಲಕ್ಷಾಗೇಹ ದಹಕ್ಕೆ, ಇದು ವಿಷಮ ವಿಷಾನ್ನಕ್ಕೆ, ಇದು ನಾಡಜೂದಿಂಗೆ, ಇದು ಪಂಚಾಲಿ ಪ್ರಪಂಚಕ್ಕಿದು ಕೃತಕ ಸಭಾಲೋಕನ ಭ್ರಾಂತಿಗಿದೆಂದೋವದೆ ಪೊಯ್ದಂ ಕಾಲ್ಗಳಂ ತೋಳ್ಗಳಂ ಕೆನ್ನೆಯನ್ ಅಗಲುರಮಂ ನೆತ್ತಿಯಂ ಉರು ಗದಾದಂಡದಿಂ ಐದುಂ ದುರ್ನಯ ಕೈದೆಡೆಯಂ ಭೀಮಸೇನಂ ಅಂತ ರನ್ನ ಬರೀತಾನೆ. ಏನೇನು ಹೇಳ್ತಾನೆ ಅಂದರೆ, ಇದು ಲಕ್ಷಾಗೇಹ ದಹಕ್ಕೆ, ನಾನು ಹಾಕ್ತಾ ಇರುವಂಥ ಮೊದಲನೆಯ ಏಟು ಲಕ್ಷಾಗೇಹನ ಅರಗಿನ ಮನೆಯಲ್ಲಿ ನಮ್ಮನ್ನಿಟ್ಟು ಕೊಲ್ಲುವ ಪ್ರಯತ್ನ ಮಾಡದೆಲ್ಲ, ಅದಕ್ಕೆ ಈ ಮೊದಲನೇ ಏಟನ್ನು ತೆಗೆದುಕೋ. ಲಕ್ಷ ಗೇಹಕ್ಕಿದು ವಿಷಮ ವಿಷಾನ್ನಕ್ಕಿದು, ನಮ್ಮನ್ನು ವಿಷದ ಊಟವನ್ನು ಕೊಟ್ಟು ಸಾಯೋ ಪ್ರಯತ್ನ ಮಾಡ್ದಲ್ಲ, ಅದಕ್ಕೆ ವಿಷಮ ವಿಷಾನ್ನಕ್ಕಿದು. ಮೂರನೇ ಏಟನ್ನು ಹಾಕ್ತಾನೆ, ಪಾಂಚಾಲಿ ಪ್ರಪಂಚಕ್ಕಿದು. ಪಾಂಚಾಲಿ ಪ್ರಪಂಚ ಅಂದರೆ ಪಾಂಚಾಲಿಯ ಕೂದಲು, ದ್ರೌಪದಿಯ ಕೂದಲನ್ನ ಹಿಡ್ಕೊಂಡು ಎಳೆದಿದ್ದಕ್ಕೆ, ಜೂಜಾಡಿದ್ದಕ್ಕೆ. ಕಡೆಯದಾಗಿ ಅವನು ಹಾಕುವಂಥ ಏಟು ಕೃತಕ ಸಭಾಲೋಕನ ಭ್ರಾಂತಿಗೆ. ಇಷ್ಟೆಲ್ಲ ಮೋಸ ಮಾಡಿ ನಮ್ಮನ್ನು ಕೊಲ್ಲೋ ಪ್ರಯತ್ನ ಪಟ್ಟೆ ಅಲ್ವಾ ನೀನು, ಆದರೆ ನೀನು ಎಂಥ ದಡ್ಡ, ಎಂಥ ಮೂರ್ಖ ನೋಡು. ನಾವು ಕಟ್ಟಿರುವ ಅರಮನೆನ ನೋಡೋದಕ್ಕೆ ಬಂದ ಸಂದರ್ಭದಲ್ಲಿ ನೀರಿರೋ ಜಾಗವನ್ನು ನೀರಿಲ್ಲ ಅಂತ ತಿಳ್ಕೊಂಡೋಗಿ ನೀರಲ್ಲಿ ಬೀಳ್ತೀಯ, ನೀರಿಲ್ಲದೆ ಇರುವ ಜಾಗವನ್ನು ಇದೇ ಅನ್ಕೊಳ್ತೀಯ, ಇದೇ ಇರುವ ಜಾಗವನ್ನು ಇಲ್ಲ ಅಂತ ತಿಳ್ಕೊಳ್ತೀಯ. ಅಂಥ ದಡ್ಡ ನೀನು, ನಿನ್ನ ದಡ್ಡತನಕ್ಕೆ ಐದನೇ ಏಟನ್ನು ತೆಗೆದುಕೊ ಅಂತಂದ್ಬಿಟ್ಟು ಹೀಗೆ ಒಂದೊಂದು ಕೂಡ ನೆನಪಿಸ್ಕೊಂಡು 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 ಹಾಕ್ತಾನೆ. ಕೃತಕ ಸಭಾಲೋಕನ ಭ್ರಾಂತಿಗಿದೆಂದು ಓವದೆ ಪೊಯ್ದಂ, ಓವದೆ ಅಂದರೆ ಬಿಡದೆ ಪಟ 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 ಅಂತ ಒಂದೊಂದು ಹೊಡಿತಾ ಇದ್ದಾನೆ. ಓವದೆ ಪೊಯ್ದಂ ಎಲ್ಲಿ ಹೊಡಿತಿದ್ದಾನೆ? ಕಾಲ್ಗಳಂ ತೋಳ್ಗಳಂ ಕೆನ್ನೆಯಂ ಅಗಲುರಮಂ ನೆತ್ತಿಯಂ, ಒಂದೊಂದು ಒಂದೊಂದು ಏಟಲ್ಲಿ ಹಾಕ್ತಾ ಇದ್ದಾನೆ. ಕೆನ್ನೆ ಹಾಕೋ ಏಟು ಅಂತಂದ್ರೇ ಒಂದು ಅವಮಾನ. ನಾವು ಯಾವಾಗಲಾರು ಯಾರಿಗಾರು ಬೈಯೋಂಥ ಸಂದರ್ಭದಲ್ಲೇ ಕಪಾಳಕ್ಕೆ ಹೊಡಿತೀನಿ ಅಂತಂದ್ರೇ ಅದು ಅವಮಾನ ಮಾಡುವಂಥ ಮಾತು. ಆದ್ರೆ ಅವ್ನು ಹೊಡಿತಾನೆ. ಕಪಾಳಕ್ಕೆ ಹಾಕೋದಕ್ಕಿಂತ ನೆತ್ತಿ ಮೇಲೆ ತಲೆಗೆ ಹೊಡೆಯುವಂಥದ್ದು ಇನ್ನೂ ಹೆಚ್ಚಿನ ಅವಮಾನ. ಹೀಗೆ ಒಂದೊಂದು ಏಟಿನಲ್ಲೂ ಹಾಕ್ತಾ ಹೆಂಗೆ ಹೊಡಿತಾನೆ? ಉರುಗದಾ ದಂಡದಿಂ, ತನ್ನ ಕೈನಲ್ಲಿರುವಂಥ ಶ್ರೇಷ್ಠವಾದ ಗದೆ ಎನ್ನುವಂಥ ಆಯುಧದಿಂದ ಭೀಮಸೇನಮ್ಮ. ಭೀಮಸೇನ ಅನ್ನುವ ಪದ ಕೂಡ ನೋಡಿ ಹೆಂಗೆ ರನ್ನ ಹೆಸರುಗಳನ್ನು ಕೂಡ ಬಿರುದುಗಳನ್ನು ಬಳಸಿ ಬಹಳ ಸಂದರ್ಭದಲ್ಲಿ ಹೇಳ್ತಾನೆ. ಆ ಹೆಸರುಗಳನ್ನು, ಬಿರುದುಗಳನ್ನು ಬಳಸೋದು ಕೂಡ ಸಂದರ್ಭಕ್ಕೆ ತಕ್ಕಂತೆ ಸರಿಯಾದ ರೀತಿಯಲ್ಲಿ ಅವನು ಬಳಸೋದಂತ ನಾವು ನೋಡ್ಬೋದು. ಇಂಥ ಪದ್ಯಗಳನ್ನೆಲ್ಲ ನಾನು ಹೈಸ್ಕೂಲ್ನಲ್ಲಿರುವಾಗಲೇ ಓದಿ ನೆನ್ಪಿಟ್ಕೊಳ್ತಾ ಇದ್ದೆ. ನೆನ್ಪಿಟ್ಕೊಳ್ತಾ ಇದ್ದದಕ್ಕೆ ರೀಸನ್ ಇನ್ನೊಂದೇನು ಅಂತಂದರೆ, ಯಾವಾಗಲೂ ನಾವು ಪುಸ್ತಕ ಇಟ್ಕೊಂಡು ಓದೋದಕ್ಕೆ ಆಗ್ತಾ ಇರಲಿಲ್ಲ. ಈ ಪದ್ಯವನ್ನು ನೆನಪಿನಲ್ಲಿ ಇಟ್ಕೊಂಡು ನಾನು ಏನೇ ಕೆಲಸ ಮಾಡ್ತಾಯಿದ್ರು ಕೂಡ, ನಮ್ಮ ಮನೆಯಿಂದ ಸ್ಕೂಲಿಗೆ ಸುಮಾರು 4-5 ಕಿಲೋಮೀಟರ್ ನಡ್ಕೊಂಡು ಹೋಗಬೇಕಿತ್ತು. ನಡ್ಕೊಂಡು ಹೋದ ಸಂದರ್ಭದಲ್ಲೂ ಕೂಡ ನಾನು ಯಾವುದೋ ಪುಸ್ತಕದಲ್ಲಿರೋದನ್ನು ಓದ್ಕೊಂಡು ಅದೇ ನೆನಪು ನನಗೆ. ಆ ನೆನಪುಗಳಲ್ಲಿ ಈ ಪದ್ಯವನ್ನು ನೆನಪಿಸ್ಕೊಂಡು ಆ ಕಥೆಯನ್ನು ಕಲ್ಪನೆ ಮಾಡ್ಕೊಂಡು ಹೋಗ್ತಾ ಇದ್ದೆ. ಆ ಕಲ್ಪನೆ ಮಾಡ್ಕೊಳ್ಳೋದಕ್ಕೋಸ್ಕರನೇ ಈ ಪದ್ಯಗಳನ್ನೆಲ್ಲ ನೆನ್ಪಿಟ್ಕೊಳ್ತಾ ಇದ್ದಿದ್ದು ಸರ್. ಹೀಗೆ ನೆನಪಿನಲ್ಲಿರುವಂತಹ ತುಂಬ ಪದ್ಯಗಳು ನೆನಪಿನಲ್ಲಿದೆ. ನೀವು ರಾಘವಾಂಕಂದು ಏನಾದ್ರು ನೆನಪಿದ್ರೆ ನೋಡಿ ಅಂತಂದ್ರಿ ಅಲ್ಲ, ರಾಘವಾಂಕಂದು ನನಗೆ ಇವಾಗಲೂ ಕೂಡ ನನಗೆ ಅದು 9ನೇ ಕ್ಲಾಸ್ನಲ್ಲಿದ್ದುವಂತಹ ಒಂದು ಪದ್ಯ. ಚಂದ್ರಮತಿ ಲೋಹಿತಾಶ್ವನ ಹೆಣವನ್ನು ಚಿತೆ ಮೇಲಿಟ್ಟಿದ್ದಾಳೆ. ಚಿತೆ ಮೇಲಿಟ್ಟು ಇನ್ನೂ ಇನ್ನು ಬೆಂಕಿ ಕೊಡಬೇಕು, ಅಲ್ಲಲ್ಲಿ ಬೇರೆಯವರು ಸುಟ್ಟಾಕಿರುವಂತಹ ಹೆಣದ ಮೇಲಿರುವಂತಹ ಅರ್ಧಂಬರ್ಧ ಬೆಂದಿರುವಂಥ ಕರಿಗೊಳ್ಳಿಗಳೆಲ್ಲಮಂ ಸಿದಿಗೆ ತಂದೊಟ್ಟಿ ಆ ಒಂದು ಚಿತೆಯನ್ನು ಅವಳೇ ನಿರ್ಮಾಣ ಮಾಡಿ ಅದ್ರ ಮೇಲೆ ತನ್ನ ಮಗನ ಹೆಣವನ್ನು ಮಲಗಿಸ್ಬಿಟ್ಟು ಬೆಂಕಿ ಹಚ್ಚೋದಿಕ್ಕೆ ಹೋಗ್ತಾಳೆ. ಅವಳು ಜೋರ ಅಳುವ ಶಬ್ದ ಕೇಳಿ ನಿದ್ದೆ ಮಾಡ್ತಾ ಇರುವಂಥ ಹರಿಶ್ಚಂದ್ರ ಓಡ್ ಬಂದು, ನನಗೆ ಗೊತ್ತಿಲ್ಲದೆ ನನ್ನ ಸ್ಮಶಾನದಲ್ಲಿ ಯಾರೋ ಹೆಣ ಸುಡ್ತಾ ಇದ್ದಾರಲ್ಲ ಅಂತ ಅವಳು ಬೆಂಕಿ ಇನ್ನೇನು ಹಚ್ಚಬೇಕು, ಆ ಸಂದರ್ಭದಲ್ಲಿ ಮಗುವಿನ ಹೆಣದ ಕಾಲನ್ನು ಹಿಡ್ಕೊಂಡು ಕೆಳಗೆ ಬಿಸಾಡ್ಬಿಡ್ತಾನೆ. ತಕ್ಷಣ ಅವಳು ಹೆದ್ರುಕೊಂಡು ಹೆಂಗೆ ಅಳ್ತಾಳೆ ಅಂದರೆ, ಬಿಸುಡದಿರು ಬಿಸುಡದಿರು ಬೇಡ ಬೇಡ ಕಟಕಟ, ಹಸುಳೆ ನೊಂದಹನೆಂದು ಬೀಳ್ವವನ ನೆತ್ತಿ ತಕ್ಕೈಸಿಕೊಂಡು. ನಮಗೆ ಮಗು ಸತ್ತೋಗಿದೆ ಹೆಣ, ಆದರೆ ತಾಯಿಗೆ ಬಿಸುಡದಿರು ಬಿಸುಡದಿರು ಹಸುಳೆ ನೊಂದಹನೆಂದು, ಅಯ್ಯೋ ಅವನಿಗೆ ನೋವಾಗೋಗುತ್ತಪ್ಪ ಮಗುಗೆ, ನೀನು ಆ ಥರ ಎತ್ತಿ ಬಿಸಾಡ್ತಾ ಇದೆಯಲ್ಲ ಅಂತ ಬೀಳ್ತಾ ಇರುವಂತಹ ಮಗುವನ್ನು ಎತ್ತಿ ತಕ್ಕೈಸಿಕೊಂಡು, ಇವನೆನ್ನ ಮಗನಲ್ಲ ನಿನ್ನ ಶಿಶುವಿನೋಪಾದಿ, ಸುಡಲನು ಮತವನಿತ್ತು ಕರುಣಿಪುದೆಲೇ ಕರುಣಿ ಹಂಗಂತ ಬೇಡ್ಕೊಳ್ತಾಳೆ. ಹೀಗೆ ಆ ಪದ್ಯಗಳನ್ನು ಆ ಕಾಲದಿಂದಲೂ ಕೂಡ ನಾನು ಓದ್ತಾ ಇದ್ದದ್ದು. ಹಾಗಾಗಿ ನನಗೆ ಕೊಟ್ಟಿರೋ ಸಮಯ 15 ನಿಮಿಷ, ಹೇಳೋದಕ್ಕೆ ಬಹಳಷ್ಟು ವಿಷಯಗಳಿದೆ. ಹಾಗಾಗಿ ನಾನು ಪಂಪ, ರನ್ನ, ಜನ್ನ, ಕುಮಾರವ್ಯಾಸ ಇತ್ಯಾದಿ ಕವಿಗಳ ಪದ್ಯಗಳನ್ನೆಲ್ಲನೂ ನೆನ್ಪಿಟ್ಕೊಳ್ತಾ ಇದ್ದೆ. MR Satyanarayana sir ಇದ್ದಾರೆ, ಅವ್ರ ಜೊತೆಯಲ್ಲಿ ನಾನು ಬಹಳ ಸಂದರ್ಭಗಳಲ್ಲಿ ಕುವೆಂಪು ಅವರ ರಾಮಾಯಣ ದರ್ಶನಂ ಗಮಕನೆಲ್ಲ ಮಾಡಿದ್ದೀನಿ, ಕುಮಾರವ್ಯಾಸನ ಗಮಕನೆಲ್ಲ ಕೂಡ MR Satyanarayana sir ಜೊತೆಯಲ್ಲಿ ಮಾಡಿದ್ದೀನಿ. ಯಾಕೆ ಇದು ನನ್ನಿಂದ ಸಾಧ್ಯ ಆಯಿತು ಅಂತಂದರೆ, Kannada Sahitya ಅಷ್ಟೊಂದು ಸತ್ವಯುತವಾದದ್ದು. ಈಗ ಕಮಲ್ ಹಾಸನು ಏನೋ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟು, ಒಂದು ಅವಿವೇಕಿತನದ ಹೇಳಿಕೆಯನ್ನು ಕೊಟ್ಟು, ಒಂದು ಭಾಷೆ ಇನ್ನೊಂದು ಭಾಷೆ ಹೇಗೆ ಉದಯವಾಗುತ್ತೆ ಅನ್ನುವಂಥ ಒಂದು ಕಲ್ಪನೆ ಕೂಡ ಇಲ್ಲ ಅವರಿಗೆ. ಒಂದು ಭಾಷೆಯಿಂದ ಇನ್ನೊಂದು ಭಾಷೆ ಹೆಂಗೆ ಬರೋದಕ್ಕೆ ಸಾಧ್ಯ? ಅವ್ರಿಗೆ ಭಾಷಾ ತಜ್ಞರೂ ಅಲ್ಲ ಅವರು, ಭಾಷೆ ಬಗ್ಗೆ ಯಾವ ಸಂಶೋಧನೆಯೂ ಕೂಡ ಮಾಡದಂಥವರಲ್ಲ. ಆದರೆ ತಿಳುವಳಿಕೆ ಇಲ್ಲದೆ ಇಂಥದ್ದು ಯಾವುದೋ ಒಂದು ಮಾತು, ಅಂಥ ಮಾತುಗಳನ್ನು ಅವ್ರು ಹೇಳೋದಕ್ಕೆ ಕಾರಣ ಏನು ಅಂತಂದರೆ, ಕಾಲ್ಡ್ವೆಲ್ಡನ್ನಂಥ ಈ ಬ್ರಿಟಿಷ್ ವಿದ್ವಾಂಸರು ಏನು ಅವರಿಗೆ ಗೊತ್ತಿಲ್ಲದೆ ಕೆಲವು ತಪ್ಪಾದ ಇಂಥ ಹೇಳಿಕೆಗಳನ್ನು 200 ವರ್ಷಗಳ ಹಿಂದೆ, 150 ವರ್ಷಗಳ ಹಿಂದೆ ಬರೆದ್ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದಾರೆ. ನಮ್ಮ ಭಾಷೆ ಬಗ್ಗೆ ಇಂಥ ಹೆಮ್ಮೆಯ ಮಾತುಗಳನ್ನು ಯಾರೋ ಒಬ್ಬ ಬ್ರಿಟಿಷ್ ವಿದ್ವಾಂಸ ಬರೆದ್ಬಿಟ್ಟಿದ್ದಾನಲ್ಲ ಅಂತ ಅನ್ನೋದನ್ನು ಅವ್ರು ತಿಳ್ಕೊಂಡಿದ್ದಾರೆ ಹೊರತು, ಇದರಲ್ಲಿ ನಿಜ ಇದೆಯಾ ತಪ್ಪಿದೆಯಾ ಅಥವಾ ನಾವು ವಿಮರ್ಶೆ ಮಾಡಬೇಕು ಇದನ್ನು ಅಂತ ಅನ್ನೋದರ ಒಂದು ತಿಳುವಳಿಕೆನೇ ಇಲ್ಲದೆ ಅಂತ ಮಾತುಗಳನ್ನು ಹೇಳ್ತಿದ್ದಾರೆ. ಅದೇ ಸಂದರ್ಭದಲ್ಲಿ ಇನ್ನೂ ಕೆಲವು ವಿದ್ವಾಂಸರು ತಮಿಳೇ ಸಂಸ್ಕೃತದಿಂದ ಬಂದಿದೆ ಅಂತ ಹೇಳ್ತಾರೆ. ಅದು ಅವ್ರಿಗೆ ಬೇಕಾಗಿಲ್ಲ. ತಮಿಳೇ ಸಂಸ್ಕೃತದಿಂದ ಬಂದಿದೆ ಅಂತಂದರೆ ಅದನ್ನು ಒಪ್ಕೊಳ್ಳೋಕೆ ಅವ್ರು ಸಿದ್ಧ ಇಲ್ಲ. ತಮಿಳಿಂದ ಇನ್ನೊಂದು ಭಾಷೆ ಬಂದಿದೆ ಅಂತ ಅನ್ನೋದನ್ನು ಮಾತ್ರ ಅವ್ರು ಹೇಳೋದಕ್ಕೆ ಇರ್ತಾರೆ. ಇಂತಹ ಭಾಷೆಯ ಬಗೆಗಿನ ಹೆಚ್ಚಿನ ತಿಳುವಳಿಕೆ ಇಲ್ಲದೆ ಇರುವ, ಅದೇ ಸಂದರ್ಭದಲ್ಲಿ ತಮ್ಮ ಭಾಷೆ ಬಗ್ಗೆನ ಮಾತ್ರ ಹೆಚ್ಚಿನ ಅಭಿಮಾನವನ್ನು ಹೊಂದಿರುವಂಥ ಒಂದು ರಾಜ್ಯದ ವಿಶ್ವವಿದ್ಯಾನಿಲಯದ ಒಳಗಡೆ ಕನ್ನಡವನ್ನು ಬೋಧಿಸುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ನನ್ನ ವಿಶ್ವವಿದ್ಯಾನಿಲಯದಲ್ಲೇ ಪ್ರತಿಭಾನಂದ ಕುಮಾರ್ ಕೂಡ, ಮೇಡಮ್ ಕೂಡ ಅಲ್ಲೇ ಮದ್ರಾಸ್ನ ವಿಶ್ವವಿದ್ಯಾಲಯದಲ್ಲೇ ಕನ್ನಡ MAನ ಮಾಡಿ ಬಂದಿರೋಂಥವ್ರು. ಪುರುಷೋತ್ತಮ ಬಿಳಿಮಲೆ ಸರ್ ಕೂಡ ನಮ್ಮ ವಿಶ್ವವಿದ್ಯಾನಿಲಯದಲ್ಲೇ ಕನ್ನಡ MAನ ಮಾಡಿದಂಥವರು. ಅಂತಹ ಜನರ ನಡುವೆ ಕನ್ನಡ ಭಾಷೆಯ ಬಗ್ಗೆ, ಕನ್ನಡದ ಅಸ್ಮಿತೆಯ ಬಗ್ಗೆ ಕೇವಲ ಅಲ್ಲಿರುವ ಕನ್ನಡಿಗರಿಗಷ್ಟೇ ಅಲ್ಲದೆ ತಮಿಳು ಜನರ ನಡುವೆ ಕೂಡ Kannada Sahitya ಎಷ್ಟು ಸತ್ವಯುತವಾದದ್ದು ಅನ್ನೋದ ಇಂತಹ ಉದಾಹರಣೆಗಳನ್ನು ಹೇಳ್ತಾ, ಕನ್ನಡ ಸಾಹಿತ್ಯದ ಹಲವು ವಿಷಯಗಳನ್ನು ಹೇಳ್ತಾ ನಾನು ಅಲ್ಲಿ ಬಹಳಷ್ಟು ಸಂದರ್ಭಗಳಲ್ಲಿ ಅಲ್ಲಿನ ಜನರ ಜೊತೆ ವಾದವಿವಾದಕ್ಕೆ ಅಥವಾ ಡಿಸ್ಕಷನ್ಗೆ ಕೂಡ ಇಳಿಬೇಕಾದಂಥ ತುಂಬ ಸಂದರ್ಭಗಳು ನನಗೆ ಆ ರೀತಿಯಲ್ಲಿ ಎದುರಾಗಿದೆ. ಆದರೂ ಕೂಡ ನಾನು ಹೇಳೋದು ಅಥವಾ ನನ್ನ ಅಭಿಪ್ರಾಯ ಏನು ಅಂತಂದರೆ, ಅನುವಾದದ ಮೂಲಕ ಭಾರತದ ಎಲ್ಲ ಭಾಷೆಗಳ ಸಾಹಿತ್ಯವನ್ನು ಕೂಡ ನಾನು ಓದ್ಕೊಂಡಿದ್ದೀನಿ. ತಮಿಳು ಸಾಹಿತ್ಯವನ್ನು ಕೂಡ ಕನ್ನಡ ಸಾಹಿತ್ಯದಷ್ಟೇ ಓದಿದ್ದೀನಿ. ತಮಿಳು ಸಾಹಿತ್ಯದ ದೃಷ್ಟಿಯಿಂದ ಪ್ರಾಚೀನತೆಯನ್ನೇ ಬೇಕಾದರೆ ಹೊಂದಿರ್ಬೋದು, ಆದರೆ ಕನ್ನಡ ಸಾಹಿತ್ಯದಲ್ಲಿರುವಂಥ ಸತ್ವ, ಕನ್ನಡದಲ್ಲಿರುವಂಥ ವೈವಿಧ್ಯಮಯವಾದಂಥ ಸಾಹಿತ್ಯ ತಮಿಳು ಭಾಷೆನಲ್ಲಿ ಇಲ್ಲ ಅಂತಲೇ ನಾವು ಹೇಳಬೇಕಾಗಿ ಬರುತ್ತೆ. ಯಾಕೆಂದರೆ ಬಹಳಷ್ಟು ಕೃತಿಗಳನ್ನು ನಾವು ನೋಡಿದ್ದೀನಿ. ಪಂಪ ರನ್ನರಂಥ ಕಾವ್ಯಗಳು ತಮಿಳಿನಲ್ಲಿಲ್ಲ, ಕುಮಾರವ್ಯಾಸನಂಥ ಕಾವ್ಯ ಅಂತೂ ಭಾರತದ ಬೇರೆ ಯಾವ ಭಾಷೆನಲ್ಲೂ ನಾವು ಕುಮಾರವ್ಯಾಸನಂಥ ಕಾವ್ಯವನ್ನು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಕುವೆಂಪು ಬೇಂದ್ರೆಯವರಂತಹ ಜಾನಪದದ ಸೊಗಡನ್ನು ಉಳಿಸಿಕೊಂಡು ಬರೆಯುವಂಥ ಕವಿಗಳಿದ್ದಾರಲ್ಲ, ಅಂತಹ ಭಾಷೆಯ ಸಾಹಿತ್ಯವನ್ನು ನಾವು ಬೇರೆ ಯಾವ ಭಾಷೆನಲ್ಲೂ ಕೂಡ ನೋಡೋದಕ್ಕೆ ಸಾಧ್ಯ ಇಲ್ಲ. ಇಷ್ಟರ ಮಟ್ಟಿಗೆ ತನ್ನದೇ ಆದ ಸ್ವಂತಿಕೆಯನ್ನು ಮತ್ತು ಸಾಮರ್ಥ್ಯವನ್ನು ಹೊಂದಿರುವಂಥ ಕನ್ನಡದ ಸಾಹಿತ್ಯದ ಒಂದು ವಿಷಯವನ್ನು ಬೋಧನೆ ಮಾಡುವಂಥ ಅವಕಾಶ ನನಗೆ ದೊರಕಿರುವಂಥದ್ದು ನನ್ನ ಬದುಕಿನ ಒಂದು ಭಾಗ್ಯ ಅಂತಲೇ ನಾನು ಭಾವಿಸ್ತಾ, ಈ ಸಂದರ್ಭದಲ್ಲಿ ಈ ಮಲ್ಲೇಪುರಂ ಸರ್ ಅವರ ಹೆಸರಿನಲ್ಲಿ ಪ್ರದಾನ ಮಾಡ್ತಾ ಇರುವ, ಅದು ಅವರ ಹುಟ್ಟುಹಬ್ಬದ ದಿನ ನಡೀತಾ ಇರುವಂತಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ಬಗ್ಗೆ ಆತ್ಮೀಯವಾದ ಕೆಲವು ನುಡಿಗಳನ್ನು ಹೇಳಿರುವಂಥ ಕುಮ್ಮಿ ಸರ್ ಅವರಿಗೆ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಡಾಕ್ಟರ್ KG Lakshminarayanappa sir ಅವರಿಗೂ, ಮುಖ್ಯವಾಗಿ ನಾಡೋಜ ಡಾಕ್ಟರ್ ಉಡೆ ಪಿ ಕೃಷ್ಣ ಅವರು, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿಯ ಅಧ್ಯಕ್ಷರು ಕೂಡ ಅವರು. ನಾವು ತುಂಬ ಕಾರ್ಯಕ್ರಮಗಳಲ್ಲಿ ಒಟ್ಟಿಗೆ ಭೇಟಿಯಾಗಿದ್ದೀವಿ. ಕನ್ನಡ ಸಾಹಿತ್ಯದ ಬಗ್ಗೆ ಬಹಳ ಆತ್ಮೀಯತೆಯನ್ನು ಮತ್ತು ಪ್ರೀತಿಯನ್ನು ಇಟ್ಕೊಂಡಿರುವಂಥವ್ರು. ಯಾರೇ ಕನ್ನಡದ ಕಾರ್ಯಕ್ರಮಗಳಿಗೆ ಕರೆದ್ರೂ ಕೂಡ ಅಷ್ಟೇ ಪ್ರೀತಿ ಮತ್ತು ಆತ್ಮೀಯತೆಯಿಂದ ಅವರು ನಮ್ಮ ನಡುವೆ ಬಂದು ಭಾಗವಹಿಸ್ತಾ ಇರ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ನಮ್ಮ ವೇದಿಕೆಯ ಜೊತೆಯಲ್ಲಿ ನನ್ನ ಹಳೆಯ ಗೆಳೆಯರು ಬಹಳ ಜನ ಇದ್ದಾರೆ. ನನ್ನ ಜೊತೆ ಇಲ್ಲಿ ಇದೇ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ 30 ವರ್ಷಗಳ ಹಿಂದೆ ಶಾಸನವನ್ನು ನಾನು ಕಲ್ತಿದ್ದು. ನನ್ನ ಶಾಸನ ತರಗತಿಯ ಗೆಳೆಯರಾದಂಥ ಚಕ್ರಪಾಣಿ ಸರ್ ಅವರಿದ್ದಾರೆ ಮತ್ತು ರಾಮ್ ಪ್ರಸಾದ್ ಅವರು ಬಂದಿದ್ದಾರೆ, ಅರುಣಾಚಲಂ ಸರ್ ಬಂದಿದ್ದಾರೆ. ನಾನು ಅವರನ್ನು ಪ್ರೀತಿಯಿಂದ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತೀನಿ. ಹಾಗೆ ವೇದಿಕೆ ಮುಂಭಾಗದಲ್ಲಿ ತುಂಬ ಜನ ಹಿರಿಯರು, ಆತ್ಮೀಯರಿದ್ದಾರೆ. ನನ್ನ ವಿಭಾಗದಲ್ಲಿ ಇವಾಗ PhD ಮಾಡ್ತಾ ಇರುವಂಥ ಹನುಮಾಕ್ಷಿ ಗೋಗಿ ಮೇಡಮ್ ಅವರು ಕೂಡ ಇದ್ದಾರೆ.
ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸೆಕ್ರೆಟರಿ ಆದಂಥ ನೇಭಾ ರಾಮಲಿಂಗ ಸರ್ ಇದ್ದಾರೆ, ನನ್ನ ಜೂನಿಯರ್ ಆದಂತಹ ಸಿಸಿರಾ ಅವರಿದ್ದಾರೆ, ಮುಖ್ಯವಾಗಿ ಬೈರಮಂಗಲ ರಾಮೇಗೌಡ ಸರ್ ಇದ್ದಾರೆ, ಮತ್ತು ನನ್ನ ಆತ್ಮೀಯ ಗೆಳೆಯರಾದಂಥ ಧನಲಕ್ಷ್ಮಿ ಮತ್ತು ವಸಂತ್ ಕುಮಾರ್ ಸರ್ ಅವರು ಕೂಡ ಬಂದಿದ್ದಾರೆ. ಸ್ಪರ್ಧಾ ಚಿತ್ರದ ಡೈರೆಕ್ಟರು ಅವರು, ತಹಸೀಲ್ದಾರು ಧನಲಕ್ಷ್ಮಿ ನನ್ನ ಗೆಳತಿ, ಹೀಗೆ ತುಂಬ ಜನ ಇದ್ದಾರೆ. ಇಂತಹ ಜನರ ನಡುವೆ ನನ್ನ ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿರುವಂಥದ್ದು ನನಗೆ ಬಹಳ ಸಂತೋಷ ಮತ್ತು ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಕಾರಣಕರ್ತರಾದಂಥ ಡಾಕ್ಟರ್ ಪೋತೆಯವರನ್ನು ಮತ್ತು ಮಲ್ಲೇಪುರ ಸರ್ ಅವರನ್ನು ಮತ್ತೊಮ್ಮೆ ಸ್ಮರಿಸ್ಕೊಳ್ತಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ನಾನು PVK sir ಹೆಸರನ್ನು ಮರೆತೆ. PVK sir ಇದ್ದಾರೆ, ನನಗೆ ಶಾಸನ ಲಿಪಿಗಳನ್ನು ಓದೋದಕ್ಕೆ ಕಲಿಸ್ಕೊಟ್ಟಂಥವ್ರು PV Krishnamurthy sir ಅವರು. ಇದೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಶಾಸನ ತರಗತಿನಲ್ಲಿ 2 ವರ್ಷ ಓದಿದ್ದೆ. ಶಾಸನದಲ್ಲಿ ಫಸ್ಟು ರ್ಯಾಂಕ್ ತೆಗೆದುಕೊಂಡಿದ್ದೆ ನಾನು ಆ ಸಂದರ್ಭದಲ್ಲಿ. ನಾನು ಅವರು ಹೇಳಿಕೊಟ್ಟ ಕನ್ನಡ ಲಿಪಿಗಳು ನನಗೆ. ಯಾರ್ದಾರು ಹೆಸರೇ ಮರೆತಿರಬಹುದು ನಾನು. ಪ್ರತಿಯೊಬ್ಬರನ್ನು ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದು ನನ್ನ ಬದುಕಿನ ಅವಿಸ್ಮರಣೀಯ ಕ್ಷಣಗಳು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.